ನೀವು ಅನ್ಬೋದು ಇಲ್ಲಿ ಏನಪ್ಪಾ ಅಂತಂದ್ರ ಇವ್ರ ಹಿಂಗ್ ಹೇಳತ್ಯಾರು, ಮತ್ತ ನಾವು ಚಳಿಗಾಲದಾಗ ಅದು ನೀರ್ ಹೆಂಗ್ ಕೊಡ್ಬೇಕು ಅನ್ನುವಂಥದ್ದು ನಿಮ್ಮಲ್ಲಿ ವಿಚಾರ ಬರ್ಬೋದು. ಒಂದಂತೂ ತಿಳ್ಕೊರಿ, ರಾಸಾಯನಿಕ ಗೊಬ್ಬರ ಕರಗಿಸಿ ಕೊಡೋ ಸಂಬಂಧ ನೀರ್ ಕೊಡ್ಬೇಕಾಗಿರ್ತೈತಿ. ಅಲ್ಲಿ ನಿಮ್ಮಲ್ಲಿ ವಿಚಾರ ಇರ್ಬೇಕ. ಹೆಂಗಿರ್ಬೇಕಂದ್ರ ಅವಕ್ಕ ಮತ್ ಭಾರಿ ಇದನ್ನ ಅದಾವು, ಅವು ಯಾವ ಟೈಪ್ ಕೊಡ್ಬೇಕು ಅನ್ನುವಂಥದ್ದು. ಯಾವಾಗ್ಲೂ ಚಳಿಗಾಲ ಬತ್ತಲ್ಲೋ ಬೆಚ್ಚಕ್ ಟೈಪ್ ನೀರ್ ಇದ್ದಿದ್ದು ಕೊಡ್ಬೇಕು, ಬ್ಯಾಸಿಗೆ ಬತ್ತಲ್ಲೋ ಕೋಲ್ಡ್ ಟೈಪ್ ಇದ್ದಿದ್ ನೀರ್ ಕುಡ್ದಿರ್ತೈತಿ. ಹಿಂಗಾಗಿ ಏನೈತಿಲ್ಲ, ಚಳಿಗಾಲದಾಗ ಒಂದೇದ್ ಹಗಲದ ನೀರ್ ಕೊಟ್ಟ ಬಿಸಿಲಿದ್ದಾಗ ನೀರ್ ಕೊಡ್ಬೇಕಿರ ಇರ್ತೈತಿ. ಅದ್ರ ಲೈನ್ ಎಲ್ಲರಲ್ಲಿ ಹಂಗ ಸರಿಯಾಗಿ ಇರಂಗಿಲ್ಲ. ಅದ್ರ ಬದಲು ಚರ್ಚೆ ಮಾಡಾಕಿದ್ರ ಭಾಳ ವಿಷಯ ಐತಿ. ಅದನ್ನ ಅದನ್ನ ಅದನ್ನಂತೂ ವಿಷಯ ಬಿಡುನು. ಒಂದಂತೂ ತಿಳ್ಕೊರಿ, ರಾಸಾಯನಿಕ ಏನು ಗೊಬ್ಬರ ಕೊಡ್ತಿರ್ತೀವಲ್ಲ, ಆ ಪ್ರತಿ ತಿಂಗಳಿಗೆ ಒಂದ್ ನಾವು ಕೊಡ್ತಿರ್ತೀವಿ ರಾಸಾಯನಿಕ. ಅದನ್ನ ಕರಗ್ಸಾಕ ನಮ್ಮಲ್ಲಿ ವಿಚಾರ ಇರ್ಬೇಕ. ಚಳಿಗಾಲದಾಗ ಗೊಬ್ಬರ ಕೊಡುತ್ನ್ಯಾಗ ಆ ಭೂಮಿ ರೇ ತೋದಿದ್ದೈತಿ ಮಳೆಗಾಲದಾಗ, ಇನ್ನ ಆರಿಲ್ಲ, ಹೆಂಗ್ ಮಾಡುನು ಅನ್ನೋಂಥದ್ದು ನಮ್ಮದು ವಿಚಾರ ಇರ್ಬೇಕು. ಹೆಂಗ್ ಇರ್ಬೇಕಂದ್ರ ಸಾಲ ಬಿಟ್ಟು ಸಾಲ ನೀರ್ ಕೊಡ್ಬೇಕ ಆ ಟೈಮ್ದಾಗ. ಗೊಬ್ಬರ ಕರಗಿಸಿ ಕೊಟ್ಟಂಗ ಪ್ರತಿ ಸಾಲ ಬಿಟ್ಟು ಒಂದ್ ಸಾಲ ನೀವು ಗೊಬ್ಬರ ಒಗಿರಿ, ಏನ್ ಅಲ್ಲಿ ತೊಂದ್ರೆ ಇಲ್ಲ. ಅಲ್ಲಿ ಏನ್ ಒಂದ್ ಸಾಲ ಬಿಟ್ಟು ಒಂದ್ ಸಾಲ ಗೊಬ್ಬರ ಒಗಿರಿ, ಅದನ್ನ ಕೊಡೋ ಸಂಬಂಧ ನೀರ್ ಕೊಡೋದು. ಪುರ್ಮಾಣಿಸಿ ತಂದು ಒಟ್ಟ ನೀರ್ ಕೊಡಂಗಿಲ್ಲ. ನಿಮ್ದು ಏನಿದ್ರು ನೀರ ಆದಾಯದ ಅನ್ನೋದು ಬೆಳೆಗಳಿಗೆ ಆಗ್ಲಿ ಮಾನವಗಾಗ್ಲಿ ಆಕಾರ ಯಾವಾಗಿರ್ತೈತಿ ಬ್ಯಾಸಿಗ್ಯಾಗ. ನೀರ್ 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 ಯಾವಾಗತೈತಿ ಬ್ಯಾಸಿಗ್ಯಾಗ. ಇನ್ನು ಟೈಮ್ದಾಗ ಯಾರ ನೀರ್ ನೀರ್ ಹತ್ತಿರ್ತಾರ? ನೀವ ನೋಡ್ರಿ, ಊಟ ಮಾಡ್ತೀರಿ, ಎಲ್ಲಾ ಮಾಡ್ತೀರಿ. ಮಳೆಗಾಲದಾಗಲಿ ಬತ್ತದೋ ಅಷ್ಟ ಊಟ ಮಾಡಿದ ಸಂಬಂಧ ಜರ ಅಷ್ಟ ನೀರ್ ಕುಡಿತೀರಿ. ಚಳಿಗಾಲಕ್ಕೆ ಬತ್ತಿಲ್ಲ ನೋಡ್ರಿ, ನೀವು ನೀರ್ ಕುಡಿತಿರೋ ಇಲ್ಲ ಗೊತ್ತಿಲ್ಲ, ಕೈ ತೊಳ್ಕೊಬೇಕಾರ ಸಹಿತ ಅಲ್ಲೇ ತುಪ್ಪ ತೊಳ ತುಪ್ಪನ್ಯಾಗ ಕೈ ಇದ್ದ ಇರ್ತೈ, ಅಟ್ಟ ಅಟ್ಟ ತೊಳ್ಕೊತಾರೆ. ಆ ಟೈಪ್ ಇರ್ತೈತಿ. ನಿಮ್ಗೊಂದ ಬ್ಯಾರೆ ಬೆಳೆಗೊಳಗೊಂದು ಒಂದು ಇದನ್ನ ಇರಂಗಿಲ್ಲ. ಪ್ರತಿಯೊಂದು ಎಲ್ಲ ಭೂಮಿ ಮೇಲೆ ಹುಟ್ಟಿದ್ ಏನ್ ಪ್ರತಿಯೊಂದು ಸಸ್ಯ ಆಗಲಿ, ಮಾನವ ಆಗಲಿ, ಬೇರೆ ಬೇರೆ ಜೀವಿಗಾಗ್ಲಿ ಎಲ್ಲ ಇದೇ ರೀತಿ ಇರ್ತೈತಿ. ಒಟ್ಟು ಏನೈತ್ರಿ, ನೀರಿಂದ ಏನೈತ್ರಿಲ್ಲ ತಿಳ್ದ ಮಾಡ್ಬೇಕು. ಅದ್ರಾಗ ನಾವು ನಿಮ್ಗೆ ಯಾಕೆ ಇದನ್ನ ಹೇಳ್ತೀನಂದ್ರ, ಬೆಳೆಗಳದುನು ಅದ ಸೇಮ್ ಇರ್ತೈತಿ. ಇಲ್ಲ ನಾವು ಮತ್ತ ಅಲ್ಪಾವಧಿ ಮಾಡಿದ ಇದ್ ಮಾಡೋದಿರ್ತೈತಿಲ್ಲ, ಮತ್ತ ಅವೇ ಹೆಂಗ ಬೆಳೆ ಮಾಡೋದ್ರಿ ಅಂತ ನೀವು ಅನ್ಬೋದು. ಒಂದೊಂದು ತಿಳ್ಕೊರಿ. ಈಗ ದೀರ್ಘಾವಧಿ ಹೇಳ್ದ ಹೇಳ್ಕೊಂಡ್ ಬರ್ತೇನ್ರಿ. ದೀರ್ಘಾವಧಿ ತಳಿಗಳು ಯಾವಾಗ ಆಯ್ಕೆ ಮಾಡ್ಕೋದಂದ್ರ ಜುಲೈ ಜೂನ್ ಹಿಡ್ಕೊಂಡ್ ಬರ್ತೈತ್ರಿ. ಮತ್ತೆ ಜೂನ್ ಆಗ್ಲಿ ಜುಲೈ ಆಗ್ಲಿ ಆಗಸ್ಟ್ ಫಸ್ಟ್ ಫಸ್ಟ್ ಕಲಿ ಇಟ್ ಇಟ್ರಾಗಿಂದಲೇ ಅಲ್ಲಿ ದೀರ್ಘಾವಧಿ ತಳಿಗಳು ಆಯ್ಕೆ ಮಾಡ್ಕೋದು. ಅಲ್ಲಿಂದ ನೆಕ್ಸ್ಟ್ ಆಗಸ್ಟ್ ಮಿಡ್ಲ್ ಹಿಡ್ಕೊಂಡತ್ತ ತಿಳ್ಕೊರಿ, ಆಗಸ್ಟ, ಸೆಪ್ಟೆಂಬರ, ಅಕ್ಟೋಬರ ಇಲ್ಲಿ ತಕ ಏನೈತಿ ಮಿಡ್ಲೇಟ್ ಮಧ್ಯಮಾವಧಿ ತಳಿಗಳು. ಮುಂದೆ ಅಲ್ಲಿಂದ ಏನು ಬರ್ತೈತಿಲ್ಲ ನವೆಂಬರ್. ಈ ನವೆಂಬರ್ಗೆ ಯಾಕೆ ನಿಮ್ಗೆ ಇದು ಮಾಡೋದಂದ್ರೆ ಈ ಎಕ್ಸಾಲಿ ತಂದು ಮಾಡ್ತಿರ್ಲ, ಇಲ್ಲಿ ಅಲ್ಪಾವಧಿ ತಳಿಗಳು ಆಯ್ಕೆ ಮಾಡ್ಕೋದ. ಇದನ್ನ ಯಾಕಂದ್ರ ಇವು ಮೂರು ತಿಂಗಳನ್ಯಾಗ ಗ್ರ್ಯಾಂಡ್ ಗ್ರೋತ್ ಸಿಗ್ತೈತಿ ನಿಮ್ಗೆ ಅದಕ್ಕೆ. ಇನ್ನು ಉದಕ್ಕೆಲ್ಲ ನಿಮ್ಗೆ ಏನಕ ಏನಿಲ್ಲ, ದೀರ್ಘಾವಧಿಗೆ ಒಂದು ನಾಲ್ಕು ತಿಂಗಳದಾಗ ಹೋಗಿ ಗ್ರ್ಯಾಂಡ್ ಗ್ರೋತ್ ನಾಲ್ಕು ನಾಲ್ಕೂವರೆ ತಿಂಗಳು ಸಿಗ್ತೈತಿ. ಮಿಡ್ಲೇಟ್ಗೆ ಏನೈತಿ ಮೂರುವರೆದಿಂದ ನಾಲ್ಕು ತಿಂಗಳಿಗೆ ಸಿಗ್ತೈತಿ. ಇದಕ್ಕೆ ಏನೈತಿ ಅಲ್ಪಾವಧಿಗೆ ಮೂರು ತಿಂಗಳದಾಗ ಸಿಗ್ತಿರ್ತೈತಿ. ಹಿಂಗಾಗಿ ಏನೈತಿರ್ಲ ಇಲ್ಲಿ ನೋಡಿ ನೀವು ನವೆಂಬರ್ದಾಗ ಹಚ್ಚಿರ್ಲು ಇದ್ರ ಬರೀ ಎಂಟು ತಿಂಗಳು ಗ್ರ್ಯಾ ಟೋಟಲ್ದಾಗ ಗ್ರೋತ್ ಅಂತ ಇರ್ತೈತಿ. ಅದಕ್ಕೆ ಮಧ್ಯಮಾವಧಿಗೆ ಎಂಟು ತಿಂಗಳಾಗನ ಏನೈತಿ ಅದಕ್ಕೆ ವಯಸ್ಸು ಡೌನ್ ಆಗ್ತಿರ್ತೈತಿ. ನವೆಂಬರ್ದಾಗ ಹಚ್ಚಿರ್ಲು ಡಿಸೆಂಬರ, ಜಾನ್ವರಿ, ಫೆಬ್ರವರಿ ಇದು ಒಂದೇದು ಗ್ರ್ಯಾಂಡ್ ಗ್ರೋತ್ ಇಲ್ದ ಬೆಳಿ. ಅಲ್ಲಿಂದ ಮಾರ್ಚ, ಏಪ್ರಿಲ, ಮೇ, ಜೂನ, ಹೆಚ್ಚು ಕಡಿಮೆ ಜುಲೈ ತನಕ ಜಗ್ತೈತಿ ಅದು. ನಾಲ್ಕು ತಿಂಗಳಂತೂ ನಿಮ್ಗೆ ಗ್ರ್ಯಾಂಡ್ ಗ್ರೋತ್ ಇರ್ತೈತಿ. ಇಲ್ಲಿ ಐದು ತಿಂಗಳ ತನಕ ಇಟ್ಕೋರಿ ನೀವು. ಏನೋ ಮಿಡ್ಲೇಟ್ ಐತಿ ಅಂದ್ರೆ ಒಂಥರ ಕಡಿಮೆ ಇದ್ದಂಗೆ ಮಿಡ್ಲೆ ಇದನ್ನ ಯಾವ್ದು ಅಲ್ಪಾವಧಿ ಐತಿ ಅಂದ್ರೆ. ಹಿಂಗಾಗಿ ಏನೈತಿಲ್ಲ ನೀವು ಜುಲೈ ತನಕ ಜಗ್ಗಿರೋ ಮುಂದೆ ಐತಿ ಅದ್ರ ಮುಂದೆ ವಯಸ್ಸು ಡೌನ್ ಆಗ್ತಿರ್ತೈತಿ, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗ್ತೈತಿ. ಇದೇ ಸೇಮ್ ನೀವು ಲೆಕ್ಕ ತಿಳ್ಕೊರಿ ನೀವು. ಸೆಪ್ಟೆಂಬರ್ದಾಗ ಅಕ್ಟೋಬರ್ದಾಗ ಹಚ್ಚಿರ ಅದಕ್ಕೂ ಲೆಕ್ಕ ತಗೋರಿ. ಅಥವಾ ಜುಲೈದಾಗಲಿ ಜುಲೈದ ನಾಟಿ ಏನು ಮಾಡಿರ್ತಿರ್ಲ ಇವನ್ನ ಕಂಪಲ್ಸರಿ ಮೂರು ಭಾಗ ಮಾಡ್ತು ಮಾಡ್ತು ಬರ್ರಿ. ಅಥವಾ ನಾಲ್ಕು ಐದು ತಿಂಗಳದಾರಿ ಮಾಡ್ಕೋತ ಬರ್ರಿ, ಆರು ತಿಂಗಳದಾರಿ ಮಾಡ್ಕೊ ಮಾಡ್ಕೊಂಡು ಮೂರು ಭಾಗ ಮಾಡ್ರಿ. ಇಲ್ಲಪ್ಪ ನೀವು ಮಧ್ಯಮಾವಧಿ ತಳಿ ಹಚ್ಕೊಂಡಿರ್ಲು ಐದು ತಿಂಗಳದರೆ ನಾಲ್ಕೂವರೆ ನಾಲ್ಕೂವರೆ ತಿಂಗಳದಾರೆ ಮೂರು ಭಾಗ ಮಾಡ್ರಿ. ಇಲ್ಲಪ್ಪ ನಾವು ಅಲ್ಪಾವಧಿ ತಳಿ ಹಚ್ಕೋರಿದ್ರಲು ನಾಲ್ಕು ತಿಂಗಳದು ನಾಲ್ಕು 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 ಎಂಟು ನಾಲ್ಕು ಮೂರ್ಲೆ ಹನ್ನೆರಡು ಮೂರು ಭಾಗ ಮಾಡ್ಕೊಂಡು ಇದು ಮಾಡ್ತೀವಿ ಬರ್ರಿ. ಆದ್ರೆ ಒಟ್ಟಿನ ಮೇಲೆ ಹೇಳ್ಬೇಕಂದ್ರೆ ಈ ಭೂಮಿ ಆಗಲಿ ಏನೇ ಆಗಲಿ ಈ ತಿಳುವಳಿಕೆ ಇಲ್ಲದ ಏನು ನಾವೇನು ಕೃಷಿ ಮಾಡಾಕತ್ತಿದ್ಯಲ್ಲ, ಹಿಂಗಾಗಿ ಏನೈತಿ ಭೂಮಿ ಎಲ್ಲ ಸತ್ಯನಾಶ ಆಗ್ಲತ್ತೇವು. ಈ ಟೈಪ್ ಯಾರು ಮಾಡಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ತಿಳ್ಕೊಂಡ್ ಮಾಡ್ರಿ. ಈಗ ನಿಮ್ಗೆ ಇದನ್ನ ಯಾಕೆ ಹೇಳ್ತೀನಂದ್ರ ಇಷ್ಟೆಲ್ಲ ನಾವು ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ಫೇಸ್ಬುಕ್ ಆಗಲಿ ಅಥವಾ ವಾಟ್ಸಪ್ ಆಗಲಿ ಇದನ್ನೆಲ್ಲ ನೋಡೋರು ಎಜುಕೇಟೆಡ್ ಇದ್ದವ್ರು ನೋಡಾಕತ್ತಿದೀವಿ. ಮೊದಲು ಏನೈತಿ ನಾವು ಶುದ್ಧ ಆಗುನು, ಇದನ್ನೇನು ನಾವು ಎಜುಕೇಟೆಡ್ ಇದ್ದವ್ರದಲ್ಲ ನಾವು ಶುದ್ಧ ಆಗುನು. ನಾವು ಶುದ್ಧ ಆದಿವಲ್ಲ ಜನರಿಗೆಲ್ಲ ಅದನ್ನ ಹೇಳ್ಕೊಡಾಕ ಅನುಕೂಲ ಆಗ್ತೈತಿ. ಹಿಂಗಾಗಿ ಏನೈತಿಲ್ಲ ಯಾವಾಗಲೂ ಭೂಮಿ ಮೇಲೆ ಏನೈತಿಲ್ಲ ಈ ನೀರಿನ ಪಾತ್ರ ಎಷ್ಟೈತಿಪ್ಪ ಅಂತಂದ್ರೆ ಬೆಳೆದಾಗಲಿ ಮಾನವಗಾಗಲಿ ಒಂದೇದು ಆಹಾಕ ಹಾಹಾಕಾರ ಬರೋದು ಬ್ಯಾಸ್ಗೆ ಟೈಮ್ ಅಟ್ಟ. ಅದು ಬಿಟ್ಟರೆ ಏನೈತಿ ಮಳೆಗಾಲದಾಗ ಏನೈತಿ ಪ್ರಕೃತಿನ ಕೊಡ್ತಿರ್ತೈತಿ. ಚಳಿಗಾಲದಾಗ ಏನೈತಿಲ್ಲ ಅದೇನತ್ತಾರಲ್ಲ ಪೋಷಕಾಂಶ ಕೊಡೋ ಸಂಬಂಧ ಏನತ್ತಾರಲ್ಲ ಅಷ್ಟ ತುಪ್ಪ ತೊಳ್ದಂಗೆ ನೀರು. ಮಳೆಗಾಲದಾಗ ಏನೈತಿ ಹೆಚ್ಚು ಕಡಿಮೆ ಅದು ನೀವೇನು ಬೇಡ ಅದು ತಾನ ಮಾಡ್ತಿರ್ತೈತಿ, ಅದನ್ನ ಅಟ್ಸೋದ ಸಾಕಾಗಿ ಹೋಗಿರ್ತೈತಿ ನಿಮ್ಗೆ. ಮಳೆಗಾಲದಾಗ ನೀರಿಂದ ವಿಚಾರ ಮಾಡಬೇಡ್ರಿ, ಚಳಿಗಾಲದಾಗ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಒಂದು ವರ್ಷದ ಬೆಳೆ ಯಾರು ಮಾಡೋರ್ತಿರ್ಲ ಅವ್ರು ಬರೀ ಏನೈತಿ ನಾಲ್ಕು ತಿಂಗಳ ನೀರಾವರಿ ಆತಂತ ತಿಳ್ಕೊಂಡ್ ಬಿಡ್ರಿ ಬ್ಯಾಸ್ಗೆ ಟೈಮ್ದಾಗ. ಮತ್ತು ಮುಂದೆ ಏನೈತಿ ದೀಡ್ ವರ್ಷದ ಏನ್ ಮಾಡೋರ್ತಿರ್ಲೆ ಅವ್ರಿಗೆ ಅಷ್ಟೇ ನಾಲ್ಕ ತಿಂಗಳದನ ನೀರಾವರಿ ಇದ್ದಂಗ. ಎಲ್ಲ ನೋಡ್ರಿ, ಎರಡ್ ಮಳೆಗಾಲ ಸಿಗ್ತೈತಿ ಅವ್ರಿಗೆ. ಒಂದ್ ಏನೈತಿ ಜುಲೈ ಆಗಸ್ಟ್ ನಾಟಿ ಮಾಡಿರಲು ಅಲ್ಲಿ ಮಳೆಗಾಲ ಚಳಿಗಾಲ ಸಿಗ್ತೈತಿ. ನೆಕ್ಸ್ಟ್ ಏನೈತಿ ಮುಂದಿನ ವರ್ಷ ಏನ್ ಬರ್ತಿರ್ತೈತಿ, ಕಬ್ಬು ಕಟಾವ್ ಹೋಗ್ತಿರ್ತೈತಿ, ಅಲ್ಲಿ ಏನೈತಿ ಮಳೆಗಾಲ ಸಿಗ್ತೈತಿ. ನೆಕ್ಸ್ಟ್ ಏನೈತಿ ಚಳಿಗಾಲ ಸಿಕ್ಕಿರ್ತೈತಿ ಕಬ್ಬು ಕಟಾವ್ ಆಗೋ ಟೈಮ್ದಾಗ. ಅಲ್ಲಿ ಏನಾದ್ರ ಅವಶ್ಯಕತೆ ಇಲ್ಲ. ಮತ್ ನೀವ್ ಇಷ್ಟೆಲ್ಲ ಹೇಳಾಕತ್ತೀರಿ, ಹುಳಿ ಕಬ್ಬಿನ ಹೆಂಗ್ರಿ ಮತ್ತ ನೀವು ಅನ್ಬೋದು. ಹುಳಿ ಕಬ್ಬಿಂದು ಒಂದ್ ತಲೆಯಾಗಿರ್ಲಿ ಎಲ್ಲಾರ್ಗಿ, ಕಬ್ಬ ಕಟಾವ್ ಮಾಡೋದಿದ್ರ ನವೆಂಬರ್ದಾಗ ಕಟಾವ್ ಆಗ್ಬೇಕ. ನವೆಂಬರ್ದಾಗ ನೀವು ಲೆಕ್ಕ ಮಾಡಿ, ನವೆಂಬರ್ದಿಂದ ಡಿಸೆಂಬರ್, ಜನವರಿ, ಫೆಬ್ರವರಿ ಮೂರ್ ತಿಂಗಳನ್ಯಾಗ ಅದಕ್ಕೆ ಗ್ರ್ಯಾಂಡ್ ಗ್ರೋತ್ ಸಿಗ್ತೈತಿ. ಯಾವ್ದ ತಳಿ ಇರ್ಲಿ. ಯಾಕಂತ ಕೇಳು, ಅದು ಒಂದ್ ತರ ಪುಳಿ ಕಬ್ಬ ಅಂದ್ರೆ ಹೆಂಗಂದ್ರ ಕಲಿಮಿ ಇದ್ದಂಗ ಅದ, ಒಟ್ ಲಗೇನ ಗಣಕಿ ಮೇಲೆ ಕೂತ್ ಬಿಡ್ತೈತಿ ಅದ. ಹಿಂಗಾಗಿ ಅದಕ್ಕೆ ಗ್ರ್ಯಾಂಡ್ ಗ್ರೋತ್ ಸಿಗ್ತೈತಿ. ನೆಕ್ಸ್ಟ್ ಒಟ್ ಒಂದ್ ಒಂದ್ ವಿಚಾರ ಮಾಡ್ಸ್ಬರ್ರಿ ನೀವು, ಬ್ಯಾಸ್ಗಿ ಟೈಮ್ಕ ಗ್ರ್ಯಾಂಡ್ ಗ್ರೋತ್ನಾಗ ಸಿಗ್ಬೇಕು. ಆ ಗ್ರ್ಯಾಂಡ್ ಗ್ರೋತ್ ಸಿಕ್ತಿಲ್ಲೋ ನಿಮ್ ಭೂಮಿ ಒಟ್ಟ ಹಾಳಾಗಂಗಿಲ್ಲ. ಮಲ್ಚಿಂಗ್ ಮಾಡ್ಬೋದು, ಏನೆಲ್ಲಾ ಮಾಡ್ಬೋದು. ನೀರ್ ಸಹಿತ ನೀವು ಮಲ್ಚಿಂಗ್ ಮಾಡಿ, ನೀವು ನೀರ್ ಬ್ಯಾಸ್ಗ್ಯಾಗ ನೀರ ಇರಂಗಿಲ್ಲ ಹೆಂಗತ್ ನೀವು ಅನ್ಬೋದು. ಮಲ್ಚಿಂಗ್ ಮಾಡಿ ಆಗಾವನ ಪ್ರಿಪೇರ್ಡ್ ಆಗುದ್ ನೀವು. ಯಾಕಂತ ಕೇಳ್ರಿ, ನಿಮ್ಗೆ ಒಂದು ವಿಚಾರ ನಿಮ್ಗೆಲ್ಲ ಗೊತ್ತಿರುತ್ತೆ ಕೃಷಿ ಮಾಡೋರ್ಗೆ. ಇನ್ನ ಆತ್ ನಮ್ಮ ಏಪ್ರಿಲ್ದಾಗ ನಾವು ಮೇದಾಗ ನಮ್ಮ ನೀರ್ ಹೋಗೋರ್ತಾವ ಹೆಂಗ ಅನ್ನೋದಿತ್ತಲ್ಲೋ ಅಲ್ಲೇ ಇರ್ತಿ ಮೇನ್. ನಿಮ್ ಈ ಮಾರ್ಚ್ ಮಧ್ಯದಾಗ ಜರ ರೌಂದಿ ಒಗಿದಲ್ಲಿ ಒಗದ್ ಅದ್ರಾಗ ಒಂದ್ ನೀರ್ ಕೊಟ್ಟಿರ್ಲು ಆರಾಮ್ ಸರಿ ತಂಪ್ ಹಿಡಿದೈತಿ ನಿಮ್ದು. ಹಂಗ ಇರ್ಕೋತ ಇರ್ಕೋತ ಹಂಗ ಪ್ಯಾಕ್ ಮಾಡ್ಕೋತ ಇರುದು ಜರ ದಿವ್ಸ ದಿವ್ಸ. ಎಷ್ಟ್ ಬ್ಯಾಸ್ಗಿ ಟೈಮ್ದಾಗ ಎಲಿಗಳು ಹೀರ್ತಿರ್ಲೆ ಅಷ್ಟ್ ಚಲೋ ಇರ್ತೈತಿ. ಅದ್ ಯಾಕಂತ ಕೇಳು, ನೀರ್ ಪೋಲ್ ಆಗೋದನ ಆ ಎಲೆಗಳದಿಂದ. ಮಳೆಗಾಲ ಟೈಮ್ದಾಗ ಎಲೆಗಳು ಜಾಸ್ತಿ ಇರ್ಬೇಕು, ಬ್ಯಾಸ್ಗಿ ಟೈಮ್ದಾಗ ಏನೈತಿಲ್ಲ ಎಲೆಗಳು ಕಡಿಮೆ ಇರ್ಬೇಕು. ಹಿಂಗಾಗಿ ಐತಿ ಬ್ಯಾಸ್ಗಿ ಟೈಮ್ದಾಗ ಹಿರಿದ. ಅದನ್ನ ನೀವು ಸುಮ್ ಕೂತ್ ನೀವು ಅಬ್ಸರ್ವ್ ಮಾಡ್ರಿ, ಅದ್ರ ಬದಲು ಎಲ್ಲಾ ನಿಮ್ಗೆ ಒಂದು ವಿವರಣೆ ಗೊತ್ತಾಕೈತಿ. ಹಿಂಗಾಗಿ ಏನೈತಿಲ್ಲ ನೀರಿಂದ ಏನೈತಿಲ್ಲ ಯಾವಾಗಲೂ ನಮ್ಮದಾಗ್ಲಿ ಯಾರ್ದಾಗಲಿ ಪಾತ್ರ ಬ್ಯಾಸ್ಗಿ ಟೈಮ್ದಾಗ ಅಟ್ಟ, ಇನ್ನು ಟೈಮ್ದಾಗ ಅನಾವಶ್ಯಕ ಒಟ್ಟ ನೀರ್ ಕೊಡಾಕ ಹೋಗ್ಬೇಡ್ರಿ. ಈ ಟೈಪ್ ಏನೈತಿ ಕರೆಕ್ಟ್ ಆಗಿ ನೀವು ಕೃಷಿ ಮಾಡ್ರಿ, ನೋಡ್ರಿ ಅದ್ ಹೆಂಗ್ ಇಳುವರಿ ಬರ್ತೈತಿ. ಒಂದ್ ವಿಚಾರ ನೀವು ಇದನ್ನ ಮಾಡ್ಬೋದು. ಏನಪ್ಪಾ ಅಂತಂದ್ರ ಡ್ರಿಪ್ ಇದ್ದವ್ರು ಸರ ನಾವ್ ಹೆಂಗ ಮಾಡೋಣ ಅಂತನ್ನುವಂಥದ್ದು ನೀವು ವಿಚಾರ ಮಾಡ್ಬೋದು. ಡ್ರಿಪ್ ಇದ್ದವ್ರಿಗೆ ಬೇಕಾದಂಗ ಗೇಮ್ ಆಡಾಕ್ ಬರ್ತೈತ್ರಿ. ಅವ್ರ ಡ್ರಿಪ್ ಇದ್ದವ್ರಿಗೆ ಅವ್ರಿಗೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ ಇದ್ರಾಗ. ಯಾಕಂತ ಕೇಳಿ ಡ್ರಿಪ್ ಅದು ಎಷ್ಟು ಬೇಕು ಹೆಂಗ್ ಬೇಕು ಹಂಗ ಗೇಮ್ ಆಡ್ಲಾಕ್ ಬರ್ತೈತಿ ಅದ್ರಾಗ. ಭೂಮಿಗೆ ನೀರ್ ಯಾವಾಗಲೂ ಹೆಚ್ಚಾಗಂಗಿಲ್ಲ, ಮಣ್ಣು ಕಾಂಪ್ಯಾಕ್ಟ್ ಆಗಂಗಿಲ್ಲ, ಏನೇನು ಆಗಂಗಿಲ್ಲ. ಡ್ರಿಪ್ನೇ ಇದ್ದವ್ರು ನೀವು ನೋಡಿ ಎದಕ್ಕೆ ಬೆಳಿತೈತಿಪ್ಪ ಡ್ರಿಪ್ ಇದ್ದವ್ರಿಗೆ ಅಂತಂದ್ರ ಇದೇ ಕಾರಣ ರೀ. ಅಲ್ಲಿ ಯಾಕಂತ ಕೇಳಿ ಅವ್ರಿಗೆ ಗೊತ್ತ ಅದರದ ಯಾವ ಟೈಮ್ದಾಗ ಹೆಂಗ್ ನೀರ್ ಕೊಡ್ಬೇಕು ಅನ್ನುವಂಥದ್ದು. ಡ್ರಿಪ್ ಮಾಡುದನ್ನ ಅದ್ರ ಸಂಬಂಧ ಮಾಡಿರ್ತಾರ ಅವ್ರು. ಅವ್ರು ಎಷ್ಟು ತಿಳುವಳಿಕೆ ಇರ್ತೈತಿ. ಇನ್ನು ಒಂದಿಷ್ಟು ಮಂದಿ ತಿಳುವಳಿಕೆ ಇಲ್ಲ, ನೀರ್ ಕಡಿಮೆ ಐತಿ ಅಂತ ಡ್ರಿಪ್ ಮಾಡಿರ್ತಾರು. ಹಂಗಾಗಿ ಏನೈತಿಲ್ಲ ಅದು ಅದು ಅವ್ರು ತಿಳಿಲಿಕ್ಕೆ ಬಿಡುವಲ್ಲ ಕರೆ ಅದು ಕರೆಕ್ಟ್ ಆಗ್ತೈತಿ. ಇನ್ನು ಉಳ್ದವ್ರು ಏನೈತಿ ತಿಳಿದವ್ರು ಏನೈತಿಲ್ಲ ಬೇಕಾದಷ್ಟು ಅವ್ರಲ್ಲಿ ನೀರ್ ಇಲ್ರಿ, ಅವ್ರು ಕಂಪಲ್ಸರಿ ಡ್ರಿಪ್ ಮಾಡ್ತಾರ ಅವ್ರು. ಹಿಂಗಾಗಿ ಏನೈತಿಲ್ಲ ಅವ್ರಿಗೇನ ಒಟ್ಟ ಏನೂ ಸಮಸ್ಯೆ ಆಗಂಗಿಲ್ಲ ಅದು.
ಹಿಂಗಾಗಿ ಅಂತ ಒಟ್ಟು ಅವರು ಡ್ರಿಪ್ ಇದ್ದವ್ರು ಇನ್ನೇನು ಬ್ಯಾಸ್ಗಿ ಟೈಮ್ದಾಗ ಕಂಪಲ್ಸರಿ ಅಂದ್ರೆ ಭಾಳ ನೀರು ಕೇಳ್ತಿರ್ತಾವು. ಹಿಂಗಾಗಿ ಏನಂತಾರಲ್ಲ, ಅದಕ್ಕೆ ಹೈ ನೀರು ಕೊಟ್ಟರು ಏನು ಅಡ್ಡಿ ಇಲ್ಲ. ಯಾಕಂದ್ರೆ ಇನ್ನೊಂದು ಏನೈತಿ, ಗೊನಿ ಉಳದ ಕಾಟ ಹಿಂಗೆಲ್ಲ ಭಾಳ ಸಮಸ್ಯೆ ಆಕಿರ್ತಾವು. ಅವರು ಹೈ ನೀರು ಕೊಟ್ರಂತರೂ ಭಾಳ ಒಳ್ಳೆಯದು. ಇನ್ನು ಟೈಮ್ದಾಗ ಏನೈತಿ, ಅವ್ರಿಗೇನು ಅಷ್ಟು ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಕರೆಕ್ಟ್ ಆಗ್ತಿರ್ತೈತಿ. ಆ ಟೈಪ್ ಮಾಡ್ಕೋರಿ. ನೆಕ್ಸ್ಟ್ ಏನೈತಿ, ಮತ್ತೆ ಒಂದು ವಿಷಯ ತಗೊಂಡು ಮತ್ತೆ ಬರ್ತೀನಿ. ಅಲ್ಲಿ ತನಕ ಏನೈತಿಲ್ಲ.